Hi, welcome back to Meena YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಅವಳಿಗೂ ಸ್ನಾನ ಮಾಡಿಸಿದ್ದೀನಿ, ತಲೆಗೆ ಎಣ್ಣೆ ಹಾಕಿದ್ದೀನಿ, ಅದಕ್ಕೆ ತಲೆ ಸ್ನಾನ ಮಾಡಿಸಿಲ್ಲ. ನೋಡಿ, ಇವತ್ತಿಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕಿದ್ದೀವಿ. ಅವಳೇ ಹೇಳಿದ್ದು, ನಾನು ಇದು ಹಾಕೊಂಡೆ, ಅದಕ್ಕೆ ಅವಳು ಅದೇ ಹಾಕೊಂಡ್ಲು. ಮ್ಯಾಚಿಂಗ್ ಇರಲಿ ಮಮ್ಮಿ ಅಂದ್ಬಿಟ್ಟು. ಆಯ್ ಮಾಡು. ತಿಂಡಿ ಹಾಕೋಣ ಅಂತ ಬಂದು ರವೆ ದೋಸೆಗೆಲ್ಲ ಹಾಕಿಟ್ಟಿದ್ದೀನಿ. ಮಾಮೂಲಿ ರವೆ ಉನಿ ಹಾಕಿಟ್ಬಿಟ್ಟು ಅದಕ್ಕೆ ಕ್ಯಾರೆಟು, ಕಾಯಿ ಚೂರು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಹಸಿಮೆಣ್ಸಿಕಾಯಿ ಹಾಕೊಳ್ಳೋರು ಹಾಕ್ತಾರೆ, ಬಟ್ ನಾನು ಹಾಕಿಲ್ಲ, because ಹುಡುಗರಿಗೆ ಖಾರ ಆಗ್ಬಿಡುತ್ತೆ ಅಂತ ನಾನು ಹಾಕಿಲ್ಲ. ಆ್ಯಂಡ್ ಇಲ್ಲಿ ಹಸಿಮೆಣ್ಸಿಕಾಯಿ ಚಟ್ನಿ ಹಾಕಿಟ್ಟು ಆಡಿಸಿಟ್ಟಿದ್ದೀನಿ, ಅದಕ್ಕೆ ಒಗ್ಗರಣೆನೂ ಮಾಡಿದ್ದೀನಿ. ಇವಾಗ ತಿಂಡಿ ಹಾಕಿ ಕೊಡಬೇಕು ಅಷ್ಟೇ. ಒಬ್ಬೊಬ್ಬರಾಗಿ ತಿಂಡಿ ಹಾಕಿ ಹಾಕಿ ಕೊಡಬೇಕು. ನನ್ನ ದೊಡ್ಡ ಮಗಳಿಲ್ಲ, ಎಕ್ಸಾಮ್ ಅಟೆಂಡ್ ಮಾಡೋಕ್ಕೆ ಹೋಗಿದ್ದಾಳೆ. ಅವಳು ಹೋಗಿ ಇನ್ನೇನು 4-5 ದಿನವೇ ಆಯಿತು. ಸೊ ಅವಳು ಬರೋದು ಇನ್ನೂ ಒಂದು 3-4 ದಿನ ಆಗುತ್ತೆ. ಅವಳು ಇಲ್ಲದೆ ಮನೆಯೆಲ್ಲ ಬಿಕೋ ಅನ್ನುತ್ತೆ. ಅವಳಿದ್ರೆ ಸ್ವಲ್ಪ ಜಾಸ್ತಿ ಮಾತು ಅವಳು. ಇವಳು ಅಷ್ಟೊಂದು ಮಾತಾಡಲ್ಲ, ಮಾತು ಕಮ್ಮಿ ಇವಳು. ಅವಳು ಮಾತು ಸಿಕ್ಕಾಪಟ್ಟೆ ಮಾತು ಜಾಸ್ತಿ ಅವಳು. ಅದರಿಂದ ಬಿಕೋ ಅನಿಸುತ್ತೆ ಮನೇನೆ ಅವಳು ಇಲ್ಲದೆ. ಸೊ ಇನ್ನು ಹಸ್ಬೆಂಡ್ ಮಾಮೂಲಿ ಡ್ಯೂಟಿಗೆ ಹೋಗಿದ್ದಾರೆ. ಇಲ್ಲಿರೋರು ಇನ್ನು ನಾನು, ಇವಳು, ಅಲ್ಲಿ ಅಜ್ಜಿ
ಚಿಕ್ಕಿ.
ಅಜ್ಜಿ, ಮೂರೇ ಜನ ನಾವು ಇರೋದು ಅಷ್ಟೇ. ನಾನು ರೊಟ್ಟಿ ಥರ ಮಾಡ್ಕೊಂಡಿದ್ದೀನಿ, ದೋಸೆ ಥರ ಮಾಡ್ಕೊಂಡಿಲ್ಲ. ದೋಸೆಗೆ ಅಂದರೆ ಆಡ್ಸ್ ಹಾಕಿದ್ರೆ ರವೆ ದೋಸೆ ತೆಳುವಾಗಿ ಚೆನ್ನಾಗಿ ಬರುತ್ತೆ. ನಾನು ನೋಡಿದ್ದೀನಿ ಈ ಥರ ಮಂದಕ್ಕೆ. ಆ್ಯಂಡ್ ಜಾಸ್ತಿ ಫ್ಲೇಮಲ್ಲಿ ಇಟ್ಟರೆ ಸೀದೋದಂಗೆ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಅದಕ್ಕೆ ಇದನ್ನು ಯಾವಾಗಲೂ ಕಮ್ಮಿಲೇ ಬೇಯಿಸಬೇಕು. ಆವಾಗ ನಿಮಗೆ ಗೋಲ್ಡನ್ ಕಲರಲ್ಲಿ ಚೆನ್ನಾಗಿ ಬರುತ್ತೆ. ಅಂದರೆ ಸೀದೋಗ್ಬಿಡುತ್ತೆ, ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ ಅಲ್ವಾ? ಹಾಂ, ಹ್ಞೂ.
ಹ್ಮ್.
ಪುಕ್ಕ ನೋಡು, ಪುಕ್ಕ ಮೇಲೆ. ಈಗ ತಾನೇ ಎದ್ದೋಳೆ, ಆಗಲೇ ಬಾಯಿ ಬಿಡ್ತಾಳೆ. ಮುಚ್ಚು ಬಾಯಿನ. ಏನೇ? ಅಯ್ಯ. ಸರಿ, ನೀನು ಯಾಕೆ ಎಕ್ಸಾಮ್ ಬರೆಯೋಕೆ ಹೋಗಿಲ್ಲ ಹೇಳೋದ್ನ ಅವ್ರಿಗೆ?
UKG ಅಲ್ವಾ?
ಹಾಂ, ಅದಕ್ಕೆ ಹೋಗಂಗಿಲ್ವಾ?
ಟಿ. ಹೋಗಂಗಿಲ್ಲ.
ಹಂಗಾರೆ ನೆಕ್ಸ್ಟ್ ಫಸ್ಟ್ ಸ್ಟ್ಯಾಂಡರ್ಡ್ಗೂ ಹೋಗಂಗಿಲ್ಲ ನೀನು.
ಆ?
ಹಾಂ, ಮತ್ತೆ UKG exam ಬರೆದ್ರೆ ತಾನೇ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅಟೆಂಡ್ ಆಗೋದಕ್ಕೆ ಸಾಧ್ಯ, ಅಡ್ಮಿಷನ್ ಆಗೋದು.
ಓ. ಏನಿಲ್ಲ. ಏನಿಲ್ಲ, ನೀವು ಕಲ್ಸೋದ್ರೆ ತಾನೇ ಹೋಗೋದು.
ಆಹಾ ಹಾ ಹಾ, ನಾನೇನು ಹೋಗ್ಬೇಡ ಅನ್ನ ನಿನ್ನ?
ಇನ್ನೇನಪ್ಪ?
ಆಹಾ ಹಾ, ನಡಿ, ಈಗಲೂ ಕರ್ಕೊಂಡು ಹೋಗ್ಬಿಡ್ತೀನಿ ನಡಿ.
ಬನ್ನಿ.
ಹಾಂ, ನೋಡಿ ಇವಾಗ ಕರ್ಕೊಂಡು ಹೋಗಲ್ಲ ಅಂತ ಗೊತ್ತಲ್ವಾ, ಅದಕ್ಕೆ ಹೆಂಗೆ ಆಡ್ತಾಳೆ ಅಂತ. ಇವಳು ಎಕ್ಸಾಮ್ ಅಟೆಂಡ್ ಮಾಡೋಕೆ ಹೋಗಿಲ್ಲ. ಅವ್ರ ಮ್ಯಾಮ್ ಹೇಳಿದ್ರು, ಕ್ಲೆವರ್ ಇದ್ದಾಳೆ ಅವಳೇನು ಬಿಡಿ ಪರವಾಗಿಲ್ಲ, ನೀವು ಶಿಫ್ಟ್ ಆಗಿಬಿಟ್ಟಿದ್ದೀನಿ ಅಂತೀರಾ, ಅವಳಿಗೆ ಬೇರೆ ಹುಷಾರಿಲ್ಲ ಅಂತೀರಾ, ನಾನು ಹೇಗೋ ಮಾಡ್ಕೋತೀನಿ ಅಂತ ಹೇಳಿ. ಸೊ ಅದರಿಂದ ಇವಾಗೆಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ ಅಂದರೆ ಡೈರೆಕ್ಟ್ ಅಡ್ಮಿಷನ್ ಅಲ್ವಾ, UKG ಎಲ್ಲ ಏನು ಲೆಕ್ಕಕ್ಕಿಲ್ಲ, LKG UKG ಎಲ್ಲ. ಸೊ ಅದಕ್ಕೆ ಎಕ್ಸಾಮಿಗೆ ಕಳಿಸಿಲ್ಲ ಅವಳನ್ನ. ಆ್ಯಂಡ್ ನನ್ನ ದೊಡ್ಡ ಮಗಳಿಗೂ ಅಷ್ಟೇ, ಅವಳಿಗೆ LKG UKG ಮಾಡಲೇ ಇಲ್ಲ, ಕೊರೋನಾ ಇತ್ತು ಅವಾಗ ಅವಳಿಗೆ.
ಅವಳಿಗೆ ಅಲ್ಲ, ಸಾರಿ, ಆವಾಗ ಕೊರೋನಾ ಇತ್ತು. ಅದರಿಂದ ಅವಳು LKG UKG ಓದಲೇ ಇಲ್ಲ. ಪ್ರೀ KG ಅಷ್ಟೇ ಅವಳು ಮಾಡಿದ್ದು. ಪ್ರೀ KGಗೆ ಹಾಕಿದ್ವಿ ಫಸ್ಟ್ ಸ್ಟ್ಯಾಂಡರ್ಡ್, ಆಮೇಲೆ ಡೈರೆಕ್ಟಾಗಿ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ ಮಾಡಿದ್ವಿ. ಸೊ ಇವಾಗ ಇವಳನ್ನ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಇಲ್ಲಿ ಈ ಊರಲ್ಲಿ ಅಡ್ಮಿಷನ್ ಮಾಡಬೇಕು. ಅವಳು ಎಕ್ಸಾಮ್ ಬರೆದ್ಬಿಟ್ಟು ಬರಲಿ, ಇಬ್ಬರೂ ಒಟ್ಟಿಗೆ ಅಡ್ಮಿಷನ್ ಮಾಡ್ಸೋಣ ಅಂತ ಹೇಳಿ ಮಾಡಿಸಿಲ್ಲ. ನೆಕ್ಸ್ಟ್ ಅವಳು ಫಿಫ್ತು, ನನ್ನ ದೊಡ್ಡವಳು, ಇವಳು ಫಸ್ಟ್ ಸ್ಟ್ಯಾಂಡರ್ಡು ಅಲ್ವಮ್ಮ? ಎಷ್ಟನೇ ಕ್ಲಾಸು ನೆಕ್ಸ್ಟು ನೀನು?
First standard.
ರೆಡಿಯಾಗಿದೆ ಇವಾಗ. ಇದನ್ನು ಫಸ್ಟು ಅಜ್ಜಿಗೆ ಕೊಡೋಣ. ಬಿಸಿ ಆ ಕಡೆ ಚೇರ್ ಮೇಲೆ ಕೂತ್ಕೊಳ್ಳೋರಿ.
ಮುಚ್ಕೊಡಿ.
ಅದ್ಯಾಕೆ ಮುರ್ಕೊಡೋದು? ಮುರ್ಕೊಂಡು ಮುರ್ಕೊಂಡು ತಿನ್ನು.
ಆಹಾ, ಮುಚ್ಕೊಡಿ.
ಅದಕ್ಕೆ ಮುರ್ಕೊಂಡ್ ತಾನೇ ತಿನ್ನೋದು, ಅದು ಕಷ್ಟನಾ?
ಆಹಾ.
ಏನೇ?
ಮುಚ್ಕೊಡಿ, ನಂಗೆ ಕೊಡ್ತೀರ?
ಮುರ್ದು ಸರಿಯಾಗಿ ಹೇಳು.
ಮುಚ್ಕೊಡಿ.
ಹೇಳು.
ಮುದ್ದಿ ಕೊಡಿ.
ಹಾಂ, ಹಂಗೇಳು. ನೀನು ಹೇಳೋದು ಹೆಂಗೆ ಕೇಳಿಸ್ತಾ ಇದೆ ಹೇಳು, ಹೇಳು ಇನ್ನೊಂದ್ಸತಿ ಫಾಸ್ಟಾಗಿ.
ಮುಚ್ಕೊಡಿ.
ಮುತ್ಕೊಡಿ ಅಂದಂಗೆ ಕೇಳಿಸ್ತಾ ಇದೆ ಅದು. ಮುರಿದು ಹಾಕೊಡಿ.
ಮುದ್ದಿ ಹಾಕೊಡಿ.
ಹಾಂ, ತಿನ್ನಿ ಈಗ. ಅದು ಆರೋಗ್ಬಿಟ್ಟಿದೆ, ಎತ್ಕೊಂಡು ಎತ್ಕೊಂಡು ಬೇಗ ತಿನ್ನಿ.
ಪಂಚಿಡಿ.
ಎಲ್ಲಿಗೆ ತಪ್ಸ್ಕೊಬಿಡ್ತೀಯಾ? ತಿನ್ನು ಇದನ್ನ ಫಸ್ಟು. ಅದು ಆ ಬೇಯ ತನಕ ಇದು ತಿಂದಿರ್ಬೇಕು.
ಆಗ ಆಗಲ್ಲ ನಂಗಲೆ.
ಇವಾಗ ಟೈಮ್ ಎಷ್ಟು ಗೊತ್ತಾ? ಕರೆಕ್ಟಾಗಿ 9:40. ಎಷ್ಟೋ ತನಕ ತಿಂತಾಳೆ ನೋಡ್ಕೊಳ್ಳಿ ಅವಳು. ತಿಂದು ಮುಗ್ದಾಗ ತಿರ್ಗಾ ಟೈಮ್ ಹೇಳ್ತೀನಿ ನಿಮಗೆ. ಅಷ್ಟು ಲೇಟಾಗಿ ತಿಂತಾಳೆ. ಬೇಗ ಬೇಗ ತಿನ್ಬೇಕೀಗ. ಒಂದು ಗಂಟೆ ಟೈಮ್ ಆದರೂ ತಿಂತಾಳೆ. ನಾನು ತಿನ್ನು ತಿನ್ನು ಅಂದರೆ ಒಂದು ಅರ್ಧ ಗಂಟೆಗೆ ತಿಂತಾಳೆ, ಇಲ್ಲಾಂದರೆ ಒಂದು ಗಂಟೆ ಟೈಮ್ ಮಾಡ್ತಾಳೆ. ಸ್ಕೂಲಲ್ಲಿ ಅದೇನು ತಿಂತಿದ್ಲೋ ಬಿಡ್ತಿದ್ಲೋ ನನಗಂತೂ ಗೊತ್ತಿಲ್ಲ ಅಲ್ವಾ?
ತಿಂತಿದ್ದೆ.
ತಿಂತಿದ್ದೆ.
ಮಕ್ಕಳ ಮಾಮ ಕೇಳಿ ಹೋಗಿ ಬೇಕಾದ್ರೆ ಹೋಗುವೆ.
ಹಾಂ, ಮ್ಯಾಮ್ ಕೇಳ್ತಾರೆ ಅಲ್ಲಿ, ಮ್ಯಾಮ್ ಅವರೇ ಅಂತ ತಿಂತೀರಾ, ಇಲ್ಲಿ ನಮ್ಮ ಭಯ ಇಲ್ಲ ನಿಮಗೆ ಅಲ್ವಾ? ಹಾಂ, ಯಾಕೋ ಸುಟ್ಬಿಡ್ತೀನಿ ತೆಗ್ದು. ನೋಡಿ ಇಲ್ಲಿ ಅಲ್ಲೇ ಬಿಸಿ ಐತೆ, ಹಿಂಗಿಟ್ರೆ ಇಳ್ಕೋಬೇಕು. ಹಾಕು ಬಾಯಿಗೆ ಹಂಗೆ. ಇವಾಗ ಚೆನ್ನಾಗಿ ಬಂತು. ಆಗಲೇ ನಿನ್ನ ಜೊತೇಲಿ ಆಡ್ಕೊಂಡು ಸೀತೋಯ್ತದು. ರವೆ ಸ್ವಲ್ಪ ಬೇಯೋದು ಲೇಟ್ ಅಲ್ವಾ ರವೆ ದೋಸೆ. ಸೊ ಅದಕ್ಕೆ ಮಧ್ಯಾಹ್ನಕ್ಕೆ ಉಪ್ಸಾರು ಮಾಡೋಣ, ಮುದ್ದೆ ಮಾಡೋಣ, ಉಪ್ಸಾರು ಮಾಡಿ ಅಂತ ಅಂದ್ಕೊಂಡಿದ್ದೀನಿ. ಈ ಸೊಪ್ಪು ಇಲ್ಲಿ ಒಂದು ಸ್ವಲ್ಪ ಮೊಸೊಪ್ಪು ಮಾಡಿ ಇನ್ನೊಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಮೊಸೊಪ್ಪು ಸಾರು ಮಾಡಿ ಮೊನ್ನೆನೆ, ನಿನ್ನೆ ಮಾಡಬೇಕಿತ್ತು ಆ್ಯಕ್ಚುಲಿ. ನಿನ್ನೆ ಏನೋ ಬೇಜಾರಾಗಿ ನಾನು ಮಾಡಲಿಲ್ಲ. ಸೊ ಇವತ್ತು ಮಾಡೋಣ. ಅದು ಆ ಕಡೆ ಬೇಯ್ತಾ ಇರಲಿ, ಈ ಕಡೆ ಇದನ್ನು ತೊಳ್ಕೊಂಡು ನಮ್ಮ ಪಾಡಿಗೆ ನಾವು ಕಟ್ ಮಾಡ್ಕೊಳ್ಳೋಣ. ಎರಡು ಕೆಲಸನೂ ಆಗುತ್ತೆ, ಬೇಗ ಬೇಗ ಕೆಲಸ ಆಗುತ್ತೆ.
ಮಮ್ಮ ಸಿಗತ್ತು.
ಇಲ್ಲ, ಬೇಯ್ತಾ ಇದೆ, ಬೇಯಲಿ. ಸೊ ಇವಾಗ ನಾನು ಇದನ್ನು ತೊಳ್ಕೊಬಿಡ್ತೀನಿ.
ಇದೇನಂತ ನೀವು ಗೊತ್ತಾ? ಇದು ಹಂಗೆ ಚೆನ್ನಾಗಿರೋಂಥ ಚೆನ್ನಾಗಿರೋ ಮಾಡಿ.
ತಿನ್ನು ಸುಮ್ಮನೆ.
ಅದು ಸೋರ್ಲಿ. ಈಗ ಇನ್ನೊಂದು ದೋಸೆ ಹಾಕ್ಬಿಡೋಣ ಅಲ್ಲಿ ತನಕ. ಆಯ್ತಾ ನಿಂದು?
ಇಲ್ಲ. ಇವತ್ತು
ನಾನು ಕೈಯಲ್ಲೇ ಬರ್ಕೋತೀನಿ ಈ ಥರ ನೋಡಿ.
ಬೇಡ ಮಮ್ಮಿ.
ಹ್ಞೂ.
ಇದೊಂದು ಸಾಕು ನಿಮಗೆ.
ಏನು ನಾನು ಇನ್ಮೇಲೆ ಹೇಳೋದು?
ಒಡ್ಡಕ್ ಬಿಡುತ್ತೆ.
ನಾನು ಫೋನ್ ಹೊಡೆದ್ರೆ ಏಮ್ ಕರೆಕ್ಟಾಗಿ ಇಟ್ಕೋತಾ ಇದ್ದೀನಿ. ಅದೊಂದು ಸ್ವಲ್ಪ ಬೆಂಡಾಗೋಯ್ತು.
ಅಮ್ಮ, ಬೆಲ್ಲ ಐತದೆ.
ಹ್ಞೂ, ಆಯಿತು, ದಬಾಕ್ತೀನಿ, ಬೇಯ್ಲಿ. ನಿಂದಾಯ್ತಾ? ಹೊಡೆದ್ರೆ ಈಗ.
ಮಮ್ಮಿ, ನಿದ್ದೆ ಆಗಿದೆ.
ಹಿಂಗೆ ಸುಮ್ಮನಿರಲ್ವಾ? ಅದೆಲ್ಲ ಏನಕ್ಕೆ ಮುಡ್ತಿದ್ಯಾ ಆ ಕಡೆ ಈ ಕಡೆ ಎಲ್ಲ? ಆನು ಬಾಯ್ಲಾಯ್ತಾ ನೋಡ್ತೀನಿ. ಆನೆ ಬೈತಿದ್ರೆ ನಗ್ತಿಯಲ್ಲ, ಮಾನ ಮರ್ಯಾದೆ ಇಲ್ವಾ? ಕೈ ಸುಮ್ಮನಿರೋದೇ ಇಲ್ಲ. ಹಸ್ರು ಕಾಳನ್ನೂ ಬೇಳೆನೂ ಬೇಯಕ್ಕೆ ಇಡ್ತಾ ಇದ್ದೀನಿ.
ಬೇಡ.
ಅದು ದೋಸೆ ಇನ್ನೂ ಅಲ್ಲಿ ಬೇಯ್ತಾ ಇದೆ.
ಮಮ್ಮ, ಟೈಮ್ ಎಷ್ಟಾಯ್ತು?
ಸೊ ಅದರಿಂದ
ಮಮ್ಮ, ಟೈಮ್ ಎಷ್ಟು?
ಒಂದು ಸ್ಪೂನ್ ಸಾಲ್ಟ್ ಹಾಕೋತೀನಿ, ಅದು ಬೇಯಲಿ, ಅದಕ್ಕೆ ಒಂಚೂರು ರುಚಿ ಹಿಡೀಲಿ ಅಂತ ಹೇಳಿ. ಅರ್ಧ ಗಂಟೆ ಆಯಿತು ಹಾಕೊಟ್ಟು, ಅರ್ಧ ದೋಸೆ ತಿಂದೋಳೆ ಅಷ್ಟೇ. ನೀವೇ ನೋಡಿ, ಇವಾಗ ಎಷ್ಟು ಗೊತ್ತಾ ಟೈಮು? 10 ಗಂಟೆ, ಕಾಲು ಗಂಟೆ ಆಯಿತು. ಎಷ್ಟು ಹೇಳಿದ್ರು ಅಷ್ಟೇ ಅವಳು, ಬುದ್ಧಿ ಕಲಿಯಲ್ಲ, ಬ್ಯಾಡ್ ಗರ್ಲ್ ಅವಳು.
ನೀವು ಮಾಡ್ಬೋದು, ವೆರಿ ವೆರಿ ಮಾಡ್ಬೋದು.
ನಾನು ಯಾಕಾಗಲಿ, ನಾನು 5 ನಿಮಿಷಕ್ಕೆ ತಿಂತೀನಿ, ನೀನು ತಿಂತೀಯಾ? ನಂದು ಅದಷ್ಟು. ಈಗ ನಾನು 2 ಹಾಕ್ಕೊಂಡಿದ್ದೀನಿ, ಇನ್ನೊಂದು ಹಾಕ್ಕೊಂಡು ನಂದು ತಿಂದಾಗ ಹೋಗುತ್ತೆ. ನೀ ಇನ್ನೂ ಕೂತಿರ್ತೀಯ ತಟ್ಟೆ ಇಟ್ಕೊಂಡು. ನೋಡೋಣ, ಚಾಲೆಂಜ್ ಓಕೆನಾ? ಇನ್ನೂ ನಾನು ತಿಂದೇ ಇಲ್ಲ ಆಲ್ರೆಡಿ, ಅವಳು ತಿಂತಾ ಇದ್ದಾಳೆ. ಯಾರು ಫಸ್ಟ್ ತಿಂತಾರೆ ಅಂತ ನೋಡೋಣ. ಇದು ಚಾಲೆಂಜ್.
ನನ್ನ ಹತ್ರ ಇಷ್ಟ ಐತೆ ಇನ್ನೂ.
ಇದನ್ನು 2 ವಿಷಲ್ ಕೂಗಿಸ್ಕೊಳ್ಳೋಣ.
ಲಾಕ್ ಮಾಡಿ ಇಟ್ಟಿದ್ದೀನಿ. ಇದು 2 ವಿಷಲ್ ಕೂಗ್ಲಿ. ಇವಾಗ ತನಕ ನಾನು ತಿಂಡಿ ತಿನ್ಕೊಬಿಡ್ತೀನಿ. ತಿನ್ನು ಬೇಗ ಬೇಗ. ನಾನು ತಿಂಡಿ ಹಾಕೊಂಡಿದ್ದೀನಿ. ಇವಾಗ ಚಾಲೆಂಜ್ ಸ್ಟಾರ್ಟು, ಓಕೆನಾ?
ಓಕೆ.
ನೋಡಿ ಅವಳ ತಟ್ಟೆಯಲ್ಲಿ ಎಷ್ಟೈತೆ ಅಂತ. ನಾನು ತಿಂಡಿ ಹಾಕೊಂಡಿದ್ದೀನಿ. ಯಾರು ಫಸ್ಟ್ ತಿಂತಾರೆ ಅನ್ನೋದನ್ನ ನಾನು ತೋರಿಸ್ತೀನಿ ನಿಮಗೆ.
ಯಾರು ಫಸ್ಟ್ ತಿಂತಾರ ಅವ್ರಿಗೆ ಅವ್ನಿಗೆ ರಾತ್ರಿ ತನಕ ಅವರೇ ಟಿವಿ ನೋಡ್ಬೇಕು.
ಟಿವಿ ಫುಲ್ ಸಾಯಂಕಾಲ ತನಕ ಆಯಿತು. ಯಾರು ಫಸ್ಟ್ ತಿಂತಾರೋ ಅವರು.
ಹಾಂ.
ಆಯಿತು, ಫಸ್ಟ್ ತಿಂದು ಮುಗಿಸು, ಆಮೇಲೆ ನೋಡೋಣ, ನೋಡೇ ಬಿಡೋಣ ಯಾರು ಫಸ್ಟ್ ಆಯ್ತಾರೆ ಅಂತ.
ಹಾಂ ಹಾಂ, ಓಕೆ.
ಓಕೆ, ನಂದು ತಿಂದಾಯಿತು. ಇಷ್ಟ ಇರೋದು ಇನ್ನೊಂದು ತುತ್ತೈತೆ ಅಷ್ಟೆ. ಅವಳ ತಟ್ಟೆ ತೋರಿಸ್ತೀನಿ ರೀ. ಇದಕ್ಕೆ ತೋರಿಸು. ಏ ಹಂಗೆಲ್ಲ ಮಾಡಂಗಿಲ್ಲ, ಚಾಲೆಂಜ್ ಹಾಕಿದ್ಮೇಲೆ ತೋರಿಸ್ಬೇಕು. ತಿರ್ಗಿ ಕಡೆ ತಟ್ಟೆ ತೋರಿಸು, ತೋರಿಸು ತೋರಿಸು. ಏನಿಲ್ಲ, ಸೋತೋದೆ ಅಂತ ನೀನು. ನೋಡಿ ಅಲ್ಲಿ ಎಷ್ಟು ಇಟ್ಕೊಂಡಿದ್ಲೋ ಅಷ್ಟೇ ಇಟ್ಕೊಂಡವಳು. ಇನ್ನು ಅದ್ರಲ್ಲಿ ಬೇರೆ ಡಿವೈಡ್ ಮಾಡ್ಕೊಂಡವಳು, ಈ ಕಡೆಗೆ ಈ ಕಡೆಗೆ ಈ ಕಡೆಗೆ ಅಂತ. ಥೂ ಹೋಗಪ್ಪ ನೀನು ಬ್ಯಾಡ್ ಗರ್ಲ್. ನಾನು ಹಾಕೊಟ್ಟಾಗ ಎಷ್ಟು ಅಂತ ಹೇಳಿದೆ ಟೈಮು? 10:45 ಅಲ್ಲ, ಸಾರಿ 9:45. ಇವಾಗ ನೋಡಿ 10:10 ಆಗೈತೆ. ಇನ್ನೂ ಒಂದು 10 ನಿಮಿಷ ಆದರೂ ತಿಂದಿರಲ್ಲ ಅವಳು. ಬಾ ಇದಕ್ಕೆ ತೋರಿಸ್ತೀನಿ ತಟ್ಟೆನಾ. ಹಾಂ ಹಾಂ, ಇಟ್ಬಿಟ್ಟೆ. ಇವಾಗ ಟೈಮು 10:23. ಅಲ್ಲಿಗೆ ಎಷ್ಟೋ ತನಕ ತಿಂದಿದ್ಯಾ? 9:40ರಲ್ಲಿ ಕೊಟ್ಟಿದ್ದು ನಿನಗೆ. ಹಾಂ, ತಿಂಡಿ ಎಲ್ಲ ತಿಂದಾಯಿತು. ಇವಾಗ ಫಿಲಮ್ ನೋಡೋಣ ಅಂತ ಹಾಕಿದ್ದಾಳೆ. ಯಾವುದಮ್ಮ ಫಿಲಮು? ಫಿಲಮ್ ಹೆಸರು ಮಾತ್ರ ಗೊತ್ತಿಲ್ಲ, ಫಿಲಮ್ ಮಾತ್ರ ನೋಡ್ತಾವಳೆ. ನೋಡಿ ಲೈಟೆಲ್ಲ ಆಫ್ ಮಾಡಿಬಿಟ್ಟು ಬಾಗಿಲೆಲ್ಲ ಹಾಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಈಗ ಕೂತೋಳೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಚಾಪೆ ಹಾಸ್ಕೊಂಡಿರ್ತಾಳೆ ಇಲ್ಲಿ. ಸುಜಾಲ್, ಸುಜಾಲ್ ಇದು ಮೂವಿ ನೇಮ್ ಸುಜಾಲ್. ಇದ್ಯಾಕೆ ಈಗ ತಿಂಡಿ ತಿಂದ್ಬಿಟ್ಟು ಆಗಲೇ ಮಲಿಕೋ ಅಂತ ಹೇಳಿದ್ದ ನಿನಗೆ? ನೋಡಿ ಹೇಳಿಲ್ವ ಇನ್ನೊಂದು ಸ್ವಲ್ಪ ಹೊತ್ತಿಗೆ ತತ್ತಾಳೆ ಅಂತ, ಆದ್ರೆ ಆಗಲೇ ತಂದೋಳು ಇಷ್ಟು ಬೇಗ.
ಬರೀ ಬಿಟ್ಲನ.
ಏನಕ್ಕೆ ಇಷ್ಟು ಬೇಗ?
ಹಾಂ,
ಮೂವಿ ಟೈಮ ಇದು ಈಗ.
ಎಲ್ಲ ಕೇಳಿ.
ನನ್ನೇ ಹೇಳ್ದಷ್ಟು ಕೇಳು ಅಂತೀಯ ನೀನು? ಮೂವಿ ಟೈಮ ಇವಾಗ ಹೇಳು.
ಇದೇನು?
ಸ್ನ್ಯಾಕ್ಸಲ್ಲಿ ಏನು ತಗೊಬಂದೆ? ಹಾಂ, ಚೆಲ್ತು ಚೆಲ್ತು, ನಿಧಾನ. ಎಲ್ಲಿ ಸ್ನ್ಯಾಕ್ಸ ಇದು? ಎಲ್ಲನೂ ಓಪನ್ ಮಾಡಿ ಹಾಕ್ಬಿಟ್ಟಿದ್ಯಾ? ಈಗ ತಿಂಡಿ ತಿಂದ್ಬಿಟ್ಟು ಆಗಲೇ ಫಿಲಮ್ ನೋಡ್ತಾ ಸ್ನ್ಯಾಕ್ಸ್ ತಿನ್ನೋದಾ? ಹಾಂ, ಅಯ್ಯ ತಗೋ, ಸರಿ ಆಯಿತು.
ಬನ್ನಿ ನೀವು ಮಲಿಕಳಿ.
ಹಾಂ, ಮಲಿಕ ನೀನು.
ಬನ್ನಿ.
ಹ್ಞೂ, ಬರ್ತೀನಿ, ಆಯಿತು, ನೀನು ಮಲ್ಕೋ.
ಬನ್ನಿ ಫಸ್ಟು.
ಹ್ಞೂ.
ಎಲ್ಲಾದ್ರೂ ಬರ್ತೀನಿ ಬರ್ತೀನಿ ಅಂದ್ಬಿಟ್ಟು ಬಲ್ಲೆ ಒಡಗ ಒಡಗ.
ಇವಾಗ ಯಾವುದೋ ಬೇರೆ ಹಾಕಿದ್ವಿ, ಅದು ಎಪಿಸೋಡ್ ಎಪಿಸೋಡ್ ಅಂತೆ. ಸೊ ಅದು ಪಾರ್ಟ್ ಸೆಕೆಂಡ್ ಅಂತೆ ಎಪಿಸೋಡ್ ಎಪಿಸೋಡ್ದು. ಪಾರ್ಟ್ ಫಸ್ಟೇ ನೋಡಿಲ್ಲ ನಾವು, ಏನು ಅರ್ಥ ಆಗತ್ತೆ? ಸೊ ಅದಕ್ಕೆ ಚೇಂಜ್ ಮಾಡಿದೆ ನಾನು. ಇದು ಯಾವುದೋ
ಹಾಂ, ಹಾಂ, ಅದೇ ಅದೇ ಹಾಕಿ.
ಫಾರೆಸ್ಟಾ?
ಹಾಂ, ಫಾರೆಸ್ಟ್.
ಕನ್ನಡ ಫಿಲಮು ನೋಡೋಣ, ಕನ್ನಡ ಫಿಲಮ್ನೇ ನೋಡೋಣ, ನಮ್ಮ ಕನ್ನಡ ಫಿಲಮ್ನ. ಫಾರೆಸ್ಟ್ ಮೂವಿ ನೇಮ್ ಬಂದು, ಓಕೆನಾ? ಬನ್ನಿ ನೋಡೋಣ.
ಮಲಿಕೊಂಡು ನೋಡೋಣ ಬನ್ನಿ.
ಮಲಿಕಂಡು ನೋಡೋಣವಂತೆ ಬನ್ನಿ. ಇವಳ ಕತೆ ಬೇಡ. ಮಲಿಕಂಡು ತಿಂತೀಯ ಸ್ನ್ಯಾಕ್ಸ್ನ? ತಿನ್ನಬಾರ್ದು ಮಲಿಕಂಡು, ಸುಮ್ಮನೆ ಇಟ್ಕೋ ಪಕ್ಕದಲ್ಲಿ ಅಷ್ಟೇ. ಎದೆಗೆ ಸಿಕ್ಕಾಕೊಳ್ಳುತ್ತೆ, ಎದ್ದೋಳು.
ತೊಂದರೆ ಬೇಕೆ?
ಕೂತ್ಕೊಂಡು ತಿನ್ನೋಕೆ, ಮಲಿಕಂಡು ತಿನ್ನೋಕಲ್ಲ.
ನಾನು ಎಷ್ಟೋ ಬಾಳಕಾಗ್ತಿತ್ತು ನಾನು.
ಎದ್ದೋಳು, ಇಲ್ಲ ಅಲ್ಲಿಡು ಸಾಕು, ಆಮೇಲೆ ತಿನ್ನು ಅಷ್ಟೇ. ಎರಡರಲ್ಲೊಂದು ಮಾಡು.
ಸಾಕು.
ಹಾಂ, ಓಕೆ. ಫಿಲಮ್ ನೋಡ್ತಾ ನೋಡ್ತಾನೆ ನಾನು ಕಾಳು ಕೂಗ್ಸೋಕ್ಕಿಟ್ಟಿದ್ನಲ್ವ, ಸೊ ಸೊಪ್ಪಾಕಿ ಬೇಯಿಸ್ಬಿಡೋಣ ಅಂತೇಳಿ ಸೊಪ್ಪಾಕಿ ಬೇಯಿಸಿದ್ದೆ. ಜಾಸ್ತಿಯೂ ಬೇಯೋಂಗಿಲ್ಲ, ಸೊಪ್ಪಲ್ವ, ಬೇಗ ಬೆಂದೋಗ್ಬಿಡುತ್ತೆ. ಅದನ್ನು ಬಸ್ದು ಪಕ್ಕಕ್ಕೆ ಎತ್ತಿಟ್ಕೊಂಡು, ತುಂಬ ಬಿಸಿ ಇತ್ತು ಮಾತ್ರ, ನಿಧಾನಕ್ಕೆ ಬಸ್ಕೊಂಡೆ. ಏಕೆಂದರೆ ಜಾಸ್ತಿ ಪಾತ್ರೆಗಳು ಇಟ್ಕೊಂಡಿಲ್ಲ ನಾನು, ಅದರದ್ರಲ್ಲೇ ಮಾಡ್ಕೋತೀನಿ. ಬಾಣಲಿಗೆ ಬಸ್ಕೊಂಡ್ನಲ್ಲ, ಬಿಸಿ ಹವಾ ಹೊಡಿತಾಯಿತ್ತು. ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಇನ್ನೊಂದು ಬಾಣಲೇಲಿ ಪಲ್ಯಕ್ಕೆ ಒಗ್ಗರಣೆ ಮಾಡಿಕೊಂಡೆ. ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿಕಾಯಿ, ಹಸಿಮೆಣ್ಸಿಕಾಯಿ ಎರಡನ್ನೂ ಹಾಕೋತೀನಿ ನಾನು. ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ನನ್ನ ಮಗಳು ಬಂದಳು ನೋಡಿ, ತಿರ್ಗಾ ತೀಟೆ ಮಾಡೋಕ್ಕೆ ಅಂತ ಹೇಳಿ. ಇವ್ರಿಗೆ ಇನ್ನೂ 2 ತಿಂಗಳು ರಜೆ ಇದೆ, ಹೆಂಗೆ ತಡ್ಕೋಬೇಕು ಇವ್ರನ್ನ ನನಗಂತೂ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ತೀಟೆ ಮಾಡ್ತಾನೇ ಇರ್ತಾಳೆ ನನ್ನ ಚಿಕ್ಕ ಮಗಳಂತೂ. ಅವ್ರ ಅಕ್ಕ ಇದ್ದಿದ್ರೆ ಅಷ್ಟು ಹಿಂಸೆ ಕೊಡ್ತಿರ್ಲಿಲ್ಲ ನನಗೆ, ಆಟ ಆಡೋಕೆ ಕೊಟ್ಟೋಗ್ಬಿಡ್ತಿದ್ಲು. ಅವ್ರ ಅಕ್ಕ ಇಲ್ಲದೆ ಇರೋ ಕಾರಣ ಟಾರ್ಚರ್ ಎಲ್ಲ ನನಗೆ ಬರ್ತಾಯಿದೆ ಅಷ್ಟೇ. ನಮ್ಮ ಮನೇಲಿ ಇಳಿಗೆ ಮನೆ ಇಲ್ಲ, ಸೊ ಅದಕ್ಕೆ ತುರಿಯೋದ್ರಲ್ಲೇ ಕಾಯಿ ತುರಿ ಹಾಕ್ಬಿಟ್ಟೆ. ಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ ಪಲ್ಯಕ್ಕೆ. ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಎಲ್ಲ ಹಾಕಿ ಫೈನಲಿ ಆಗಿ ಪಲ್ಯ ಮಾಡಿ ಮುಗಿಸ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಬಂದರು. ಇವತ್ತು ನಾನು ಕರ್ಕೊಂಡು ಬರೋಕ್ಕೆ ಹೋಗಿರಲಿಲ್ಲ, ಅವರೇ ಬಂದಿದ್ದರು. Because of ಸ್ವಲ್ಪ ಸಣ್ಣದಾಗಿ ಜಗಳ ಆಡಿದ್ದೀವಿ ಅದಕ್ಕೆ. ಆ್ಯಂಡ್ ಉಪ್ಸಾರಿಗೆ ಅಂದಮೇಲೆ ಖಾರ ಇರಲೇಬೇಕು.
ಖಾರ ಇಲ್ಲ ಅಂದರೆ ಚೆನ್ನಾಗಿರಲ್ಲ. ನಾನು ಅದನ್ನ ಡ್ರೈಯಾಗಿ ಆಡ್ಸ್ ಮಾಡ್ಕೋತೀನಿ. ಜಾಸ್ತಿ ನೀರು ಹಾಕ್ಬಿಟ್ರೆ ಜಾಸ್ತಿ ದಿನ ಬರಲ್ಲ, ಅದಕ್ಕೆ ಡ್ರೈಯಾಗಿ ಮಾಡ್ಕೋತೀನಿ. ಎಷ್ಟೇ ಓದಿದ್ರು ಅಥವಾ ಓದದೇ ಇದ್ದರೂ ಮುದ್ದೆ ಮಾಡೋದು ಮಾತ್ರ ತಪ್ಪೋದಿಲ್ಲ ಅಲ್ವಾ? ಅಡುಗೆ ಮನೆಯಲ್ಲೇ ಕಾಯಂ ಅಷ್ಟೇ ಹೆಣ್ಮಕ್ಳದು. ಓದಿ ಕೆಲ್ಸಕ್ಕೆ ಹೋದರೂ ಅಡುಗೆ ಮನೆಯಲ್ಲೇ ಮಾಡಬೇಕು, ಓದಲಿಲ್ಲ ಅಂದರೂ ಅಡುಗೆ ಮನೆಯಲ್ಲೇ ಕೆಲಸ ಮಾಡಲೇಬೇಕು, ಅಡುಗೆ ಮಾಡಲೇಬೇಕು, ತಿಂಡಿ ಮಾಡಲೇಬೇಕು. ಕೊನೆಗೆ ನಾನು ಹಸ್ಬೆಂಡ್ಗೆ ಹಾಕ್ಕೊಟ್ಟೆ, ಅದು ಯಾಕೋ ಅವ್ರು ಬೇಡ ಅಂತಂದರು. ಅವಳು ನನ್ನ ಚಿಕ್ಕ ಮಗಳು ಮುದ್ದೆ ತಿನ್ನಲ್ಲ, ಅದಕ್ಕೆ ನಾನೇ ಮುದ್ದೆ ಅಲ್ವಾ ಬಿಸಿಯಾಗೆ ತಿನ್ಕೋಬೇಕು ಅಂತೇಳಿ ನಾವೇ ಫಸ್ಟ್ ತಿನ್ಕೊಂಡ್ವಿ, ಆರೋದ್ರೆ ಚೆನ್ನಾಗಿರಲ್ಲ ಅಂತೇಳಿ. ಅಜ್ಜಿಗೂ ಹಾಕ್ಕೊಟ್ಟೆ ಮುದ್ದೆನ. ಮಧ್ಯಾಹ್ನದ ಹೊತ್ತು ಅವ್ರು ಸಾಮಾನ್ಯ ಊಟ ಮಾಡಲ್ಲ, ಆದರೆ ಇವತ್ತು ಬಿಸಿಯಾಗಿ ಮುದ್ದೆ ತಿನ್ಕೊಳ್ಳಿ, ಅಂದರೆ ರಾತ್ರಿ ತನಕ ತಿರ್ಗಾ ಇಟ್ಟರೆ ಚೆನ್ನಾಗಿರಲ್ಲ ಮುದ್ದೆ ಅಂತೇಳಿ ಮುದ್ದೆ ಮಾಡಿದಾಗ ಬಿಸಿಯಾಗಿ ಮಧ್ಯಾಹ್ನದ ಹೊತ್ತು ಹಾಕ್ಕೊಟ್ಬಿಡ್ತೀನಿ ಅವ್ರಿಗೂ. ಸೊ 3 ಸೀಟು ನಾವು ಊಟ ಮಾಡಿದ್ವಿ ಫಸ್ಟು. ಅದಾದಮೇಲೆ ತಿರ್ಗಾ ಎದ್ದು ಬಂದು ಇವ್ರು ಊಟ ಮಾಡಿದ್ರು. ಫಸ್ಟ್ ಬೇಡ ಅಂತೇಳಿ ಮಲಗಿಬಿಟ್ಟಿದ್ರು. ಅದಾದಮೇಲೆ ತಿರ್ಗಾ ಇವರು ಊಟ ಮಾಡಿದ್ರು, ಎಲ್ಲನೂ ಹಾಕ್ಕೊಟ್ಟೆ. ಬೆಳಗ್ಗೆ ಎಲ್ಲ ಒಂದು ಫಿಲಮ್ ನಾವು ನೋಡಿದ್ವಿ. ಸಾಯಂಕಾಲ ಬಂದು ಅವ್ರ ಡ್ಯಾಡಿ ಇನ್ನೊಂದು ತಮಿಳ್ ಫಿಲಮ್ ಹಾಕಿದ್ರು, RR movie. ಅದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಅದನ್ನು ನೋಡ್ತಾ ಇದ್ವಿ. ತುಂಬಾ RR ಆಗೇ ಇತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ.
ಬೇಡ ಬಿಡು, ನನಗೆ ಅಂತ ಏನು ತಗೊಬಂದು ಇಟ್ಕೊಳ್ಳಂಗಿಲ್ಲ ಇಲ್ಲಿ. ತಂದಿರೋದು ಒಂದೊಂದೇ ಮೂರು ಭಾಗ ಮಾಡ್ಬೇಕಂತೆ.
ಮೂರನೇ ತಗೊಬರಕ್ಕೆ ಹೇಳ್ಬೇಕಿತ್ತು.
ಹೋಗಿ ತಗೊಬರ ಹೋಗ್ಬೇಕಾರೆ. ನನಗೆ ಅಂತ ತಗೊಬಂದಿಟ್ರದ್ನೆಲ್ಲ ಏನಕ್ಕೆ ಇದು?
ನಾನು ತೊಗೊಂಡು ಬಂದು ಇಟ್ಕೊಂಡಿದ್ದು ಚಾಕೋಫಿಲ್ನು ಅಪ್ಪ ಮಗಳೇ ತಿಂತಾಯಿದ್ರು. ಸೊ ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.